ಏನ್ ಹೇಳ್ತೀಪ ಮಾಸ್ತರ? ನಾನಿನಗ ಭಗತ್ ಸಿಂಗ್ ಅಂತ ಹಾಡಬೇಡ, ಛತ್ರಪತಿ ಶಿವಾಜಿದ ಹಾಡಬೇಡ ಅಂತ ನಾ ನಿನಗ ಹೇಳಿಲ್ಲೋ ನನ್ನ ಸಹೋದರ. ನೋಡ, ದಾರಿ ಕೂಡಲ ಸಂಗಮ ಹೇಳ್ತೀವಿ, ಈ ಕಡೆ ದಾರಿ ಹೊಂಟಿಯಲ್ಲ ಅಂತ ಕೇಳಾಕತ್ತೆ ನಾನು. ಆಗಲೇ ಹಾಡಿದಲ್ಲ ಕೂಡಲ ಸಂಗಮ ದಾರಿ, ಆಗಲೇ ಪದ ಹಾಡಿದಲ್ಲ ಕೂಡಲ ಸಂಗಮ ದಾರಿ ಅನ್ನೋದು. ಚರಂಡಿ ಗಿರಂಡಿ ಅನ್ನೋದ ಪದ ಏನೋ ನನ್ನ ಮಾಸ್ತರ. ಇವ ಹೇಳ್ತಾನ್ರಿ ದೈವ, ಹಳೆ ಮ್ಯಾಳ ಹಳೆ ತಾಳ. ನಿಜ ನಿಜ ಅವ್ರು ಬರೆದು ಕೊಟ್ಟಾರೋ ಇಲ್ಲ ದೇವ್ರಿಗೆ ಗೊತ್ತ. ಆದ್ರೆ ನೀ ಹೇಳ್ತೀಯಲ್ಲ ಕರೆಕ್ಟ್ ಅದ. ನಿನಗೊಂದು ಮಾತು ಹೇಳ್ತೇನೆ ಮಾಸ್ತರ, ಸಾಯು ತನಕ ನೆನಪಿಟ್ಕೋಬೇಕ. ನಿಜ ಐತಿ ಪರಂಪರೆಯಿಂದ ಹುಟ್ಟಿದ ಹಳೆ ತಾಳ. ನೀ ಪಕ್ಕ ಹೇಳ, ಹಳೇದ್ರಾಗ ಮಾಡಾಕತ್ತಿ ಹೊಸದ್ರಾಗ ಮಾಡಾಕತ್ತಿ? ಪಕ್ಕ ಹೇಳ. ಮಾಡ್ಕೊಂಡ ಹೆಂಡತಿ ಹಳೇದಾಗೈತಿ ಅಂತೇಳಿ ಬಿಟ್ಟು ಬಿಟ್ರ ಜಾಡಿಸಿ ಒದಿತಾರ ಮಾಸ್ತರ ಹಿರಿಯರ. ಹಳೆದನ್ನ ಹೊಳೆದು ಹೂಡಂತಾರ ಮಾಸ್ತರ. ನೀ ಪಕ್ಕ ಗಂಡ ಮಗ ಇದ್ರ ಹಳೇದನ್ನ ಬಿಟ್ಟು ಹೊಸದ್ ಮಾಡಾಕತ್ತೀನಿ ಅನ್ನೋದನ್ನ ತೋರಿಸ್ಕೊಟ್ಟು ಬಿಡೋ ನನ್ನ ಮಾಸ್ತರ. ಕೇಳ ಕೇಳ, ಈ ಕಡೆ ಅವ ಅಂತಾನ ನನ್ನ ಬಸವ. ಇವನ ಶಿಷ್ಯ ಒಂದು ಬಸವನ ದಾರಿ ತತ್ವನಾರ ಹೇಳಿದ. ಅದು ಆ ಕಡೆ ಬಸವ ಹೇಳದಕ್ಕೆ ನನ್ನ ದೋಸ್ತಿಗೆ ಹೇಳ, ಬಸವಣ್ಣನ ದಾರಿ ನಾ ಹೇಳಿದ್ದಂತ ಹೇಳಿಕೊಡ. ನೋಡು ನನ್ನ ದೋಸ್ತ, ನಿನ್ನ ಶಿಷ್ಯ ಬಾಯಿಂದ 300 ಚಿಲ್ಲರ್ ಭಜನಿನ ತಗೊಂಡು ಬೆಳೆಸೇನಂತಂದ್ರ ಎಂತಾದಿರ್ಬೇಕು ನನ್ನ ಅಭಿಮಾನ. ಇಂಥ ದಾಖಲೆ ನೀವು ಒಮ್ಮೆರ ಮಾಡಿ ಏನ? ಬರೇ ಇವನು ಕೂಡ 10 ಮಾಡಿಲ್ಲ ನೀ. ನಾ ಎಷ್ಟು ಮಾಡೀನಿ ಅಂದ ನಿಮ್ಮ ಶಿಷ್ಯ? 300 ಚಿಲ್ಲರ್ ಬೆಳೆಸ್ತಾರೆ ಯಾರು? ಇಂಥ ದಾಖಲೆ ನಿನ್ನ ಶಿಷ್ಯನ ಬಾಯಿಂದ ಬರ್ತೈತಂದ್ರ ನಾ ಎಂತವ ಅನ್ನೋದ ತಿಳ್ಕೊ ನನ್ನ ದೋಸ್ತ. ಆದ್ರೂ ಹೇಳ್ತಾನ ನನ್ನ ಬಸವ, ಹಲ್ಲು ಬೀಳು ತನಕ ನೀವು ಹಾಡವರ. ನೀ ಹೇಳಿದ್ದು ಏನು ಕೆಟ್ಟದ್ದಲ್ಲ, ನಾನು ವೈಯಕ್ತಿಕ ಅಂತೂ ನಾ ಹೇಳಂಗೇ ಇಲ್ಲ. ಏನಿದ್ರು ಲೆಕ್ಕ ಅದು. ಕೇಳ ಬಸವ, ನಿಮ್ಮ ಗುರು ಹೇಳ್ದಾಗ ನಿನಗೊಂದು ಮಾತು ಹೇಳ್ತೇನೆ. ಹುಂಚಿ ಗಿಡ ಮುಪ್ಪಾದರೂ ನೀವು ಹುಳಿ ಮುಪ್ಪಾಗಿಲ್ಲೋ ಮಾಸ್ತರ. ಯಾವಾಗಾರ ಬರ್ರಿ, ನನ್ನ ಮುದುಕನ ಮೇಲೆ ಕಳ ಇದ್ದಷ್ಟು ಇವ್ರ ಮಾರಿ ಮೇಲೆ ಇಲ್ಲ. ದಿಟ್ಟಿಸಿ ನೋಡ್ರಿ ಬೇಕಾದ್ರೆ ಇವ್ರು. ನಿಮ್ಮ ಗುರುವಿಗೆ ನನ್ನ ದೋಸ್ತಗೆ ಕೇಳ ಮಾಸ್ತರ, ಚಂದ್ರು ಮಾಸ್ತರ ಹಿಂಗ ಹೇಳಕತ್ತಾನ, ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತಾನ. ಅಂತವನು ಕೇಳ ನನ್ನ ಮಾಸ್ತರ. ಅದಕ್ಕೆ ಮಾಸ್ತರ, ನೀ ಹೇಳಿದಿಲ್ಲ ಪದ ಅಡ್ನಾಡಿ ಗಿಂಡಿ, ನನಗೆ ಹಂಗ ಹಾಡಾಕಂತೂ ಬರಂಗಿಲ್ಲ. ನನಗೇನೋ ಇದ್ರು ಸ್ವಲ್ಪ ಆಧಾರ ಇರ್ಬೇಕಂದ್ರ ಕೇಳಿ ಹೆಂಗ ಪದ ಹೇಳ್ತೀನಿ ಅರ್ಥ ಮಾಡ್ಕೊಂಡು ಹಾಡ್ರಿ. ನಾ ಏನ್ ಹೇಳ್ತೀನಿ, ಈ ಗಿಂಡಿ ಗಿಂಡಿ ಬೇಡ, ನಾ ಏನ್ ಹೇಳ್ತೀನಿ ಅದನ್ನ ಅರ್ಥ ಮಾಡ್ರಿ, ಆಮೇಲೆ ಹಾಡ್ರಿ. ನಾ ಏನ್ ಹಾಡ್ತೀನಿ ಅನ್ನೋದ್ ಅರ್ಥ ಮಾಡಿ ಹಾಡ್ರಿ. ಬಸವ, ನಿನ್ನ ಗುರುವಿನ ಮನಸ್ಸ ಗುಣ ಐತ ಬಂಗಾರ ದಂಗ, ಇಂಥ ಗುರುವಿನ ಹೆಂಡತಿನ ಕೆಲ್ಸಾಕ ನಿನಗ ಮನಸಾರ ಬಂತು ಹಂಗ. ಪದ ಗ್ವಾಡ್ಯಾಗ ಇಟ್ಟು ಬಿಟ್ರ ಪದ ಇದು ಆಗಿದ್ದ ಘಟನೆ ಅಂತ. ಆಗಿದ್ದ ಘಟನೆ ನಿಮ್ಮೆ ಆಗಲ್ಲ, ನಾ ಹಾಡಾಕತ್ತಿದ್ದೆ. ಆಧಾರ ತೋರ್ಸೋದು ನಾ ತೋರಿಸ್ಬಿಡ್ತೇನೆ, ಆದ್ರೆ ನೀವು ವೈಯಕ್ತಿಕ ಹಾಡಬೇಡ. ನಾ ವೈಯಕ್ತಿಕ ಹಾಡಾಕತ್ತಿಲ್ಲ, ಪುರಾಣ ಆಧಾರ. ಅಲ್ಲ, ನೀ ಹಾಡಿದೆ ಅಂದ್ರೆ ನಿಂದು ಹೆಣಾನ ಬಿಡ, ನಮ್ದು ಯಾಕೆ? ಆದ್ರೆ ಹಂಗ ಬೇಡ, ಏನ್ ಹಾಡಿರ್ತೀನಿ ಅದನ್ನ ಅರ್ಥ ಮಾಡಿ ನೀವು ನಮಗೆ ಹಾಡ್ರಿ ಅಂದ್ರ ದೈವಕ್ಕೆ ಶೋಭೆ ಬರ್ತೈತಿ. ನಾ ಏನ್ ಹೇಳಾಕತ್ತೀನಿ? ಚಂದ್ರಂದ ಹೇಳಾಕತ್ತೀನಿ. ನಾ. ಚಂದ್ರಂದ ಕತಿ ನಿಮಗೆ ಹೇಳಾಕತ್ತೀನಿ. ನೀನು ಚಂದ್ರ ಶಿಷ್ಯ, ಅವ ಬೃಹಸ್ಪತಿ ಗುರು. ಗುರು ಶಿಷ್ಯರಿಬ್ರು ಕುಂತೀರಿ ನಿಮ್ ಮ್ಯಾಗ ಅಂತ ಹಾಡಾಕತ್ತಿಲ್ಲ. ಚಂದ್ರ ಬೃಹಸ್ಪತಿ ಗುರು ಅಂತ ಹಾಡಾಕತ್ತೀನಿ ನಾನು. ಅಲ್ಲ, ತತ್ವ ಆಗಲೇ ಹೋಗಿ ತಗೋದ ಕಿಂಡಿ ಗಿಂಡಿ ಅಂದೆ ನೀನ್ ಆಗಲೇ. ಅವಾಗ ಬೇಕು ಬೇಕು. ತತ್ವ ಇನ್ನೂ ಹಾಡುದಂತ ನೋಡಿ ಎಷ್ಟು ಚಂದ ಆಕೈತಿ ಅಂದ್ರೆ ನೀವು ಏನ್ ಹಾಡ್ತೀರಿ ಅನ್ನೋದು ಗೊತ್ತ. ಬಸವ, ನಾ ಎಷ್ಟ್ ಚಂದ ಹೇಳಾಕತ್ತೀನಿ. ನಿನ್ನ ಗುರುವಿನ ಮನಸ ಗುಣ ಐತ್ಯ ಬಂಗಾರದಂಗ, ಇಂಥ ಗುರುವಿನ ಹೆಂಡತಿನ ಕೆಲಸ ನಿನಗ ಮನಸಾರ ಬಂತ ಹೆಂಗ? ನಿನ್ನ ಗುರುವಿನ ಮನಸ ಗುಣ ಐತ ಬಂಗಾರದಂಗ, ಇಂಥ ನಿನ್ನ ಗುರುವಿನ ಹೆಂಡತಿನ ಕೆಲಸ ಮಗನ ಮನಸಾರ ಬಂತ ಹೆಂಗ? ಇಂಥ ಗುರುವಿನ ನಿನ್ನ ಹೆಂಡತಿನ ಕೆಲಸ ಮನಸಾರ ಬಂತ ಹೆಂಗ? ಗುರುವಿನ ಹೆಂಡತಿ ತಾಯಿ ಸಮಾನ ಅಂತಿಯಲ್ಲೋ ನೀನ, ಮತ್ತ ಮ್ಯಾಗ ನನ್ನ ಗುರು ಬೃಹಸ್ಪತಿ ಅಂತ ಹೇಳತಾನ ಪೂರಣ್ಣ. ಯಾಕಂದ್ರ ಪಾಪ ಬ್ಯಾಡ ಅಂತಾರ. ಆಯ್ತು, ಬೆಲೆ ಕೊಡ್ತೇವೆ, ಬೆಲೆ ಕೊಟ್ಟು ಬಿಡ್ತೇವೆ.